ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಈ ಕೃಷಿ ಮೇಳದ ಅಧ್ಯಕ್ಷತೆ ವಹಿಸಿರುವ ಕೃಷಿ ವಿಶ್ವ ವಿಶ್ವವಿದ್ಯಾನಿಲಯ ಬೆಂಗಳೂರು ಕುಲಪತಿಗಳಾದಂಥ ಡಾಕ್ಟರ್ ಎಸ್ ವಿ ಸುರೇಶ್ರವರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಕುಲಪತಿಗಳು ಕೃಷಿ ವಿಶ್ವವಿದ್ಯಾನಿಲಯ ಡಾಕ್ಟರ್ ಪಿ ಎಲ್ ಪಾಟೀಲ್ರವರೇ, ಕುಲಪತಿಗಳು ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾನಿಲಯ ಡಾಕ್ಟರ್ ಆರ್ ಸಿ ಜಗದೀಶ್ ಅವರೇ, ಆಡಳಿತ ಅಧ್ಯಕ್ಷರು ಕರ್ನಾಟಕ ಪ್ರದೇಶ ಕೃಷಿ ಸಮಾಜ ಬೆಂಗಳೂರು ಶ್ರೀ ಎಸ್ ಆರ್ ಮಂಜುನಾಥ್ ಗೌಡ್ರೆ, ಈಗಾಗಲೇ ಭಾಷಣ ಮಾಡಿ ಹಲವಾರು ಸಲಹೆಗಳನ್ನು ಕೊಟ್ಟು ಹೋಗಿರುವಂಥ ನಾಗತಿಹಳ್ಳಿ ಚಂದ್ರಶೇಖರ್ ಅವರೇ, ಡಾಕ್ಟರ್ ಎಸ್ ಶಿವಣ್ಣನವರೇ, ಟಿ ಕೆ ಪ್ರಭಾಕರ್ ಶೆಟ್ಟರೆ ಹಾಗೂ ವ್ಯವಸ್ಥಾಪಕ ಮಂಡಳಿ ಸದಸ್ಯರು ಅಂತ ಕೃಷಿ ವಿಶ್ವವಿದ್ಯಾಲಯದ ಡಾಕ್ಟರ್ ಎಚ್ ಎಲ್ ಹರೀಶ್ರವರೇ, ವ್ಯವಸ್ಥಾಪಕ ಮಂಡಳಿ ಸದಸ್ಯರಾದಂಥ ಡಾಕ್ಟರ್ ಎಂ ಚಂದ್ರೇಗೌಡ್ರೆ ಮತ್ತು ವಿಸ್ತರಣಾ ನಿರ್ದೇಶಕರಾದಂಥ ವೈ ಎನ್ ಶಿವಲಿಂಗಯ್ಯ ಅವರೇ, ಸಂಶೋಧನಾ ನಿರ್ದೇಶಕರಂಥ ಎಚ್ ಎಸ್ ಶಿವರಾಮ್ ಅವರೇ, ಕುಲಪತಿಗಳು ಈಗಾಗಲೇ ಹೇಳಿದ್ದೇನೆ ದೀನ್ ಮೋಹನ್ I Nayak ಅವರೇ, ವಿದ್ಯಾರ್ಥಿ ಕಲ್ಯಾಣ ಸನ್ಮಾನ್ಯ ನಾರಾಯಣಸ್ವಾಮಿ ಅವರೇ, ಬಹಳ ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ನಡೆಸಿದ್ದೀರಿ. ಲಕ್ಷಾಂತರ ಜನ ರೈತರು ಇದರ ಸದುಪಯೋಗವನ್ನು ಪಡ್ಕೊಂಡಿದ್ದಾರೆ. ಮೊಟ್ಟ ಮೊದಲನೇದಾಗಿ ಈ ಕೃಷಿ ಸ್ವಾವಲಂಬಿ ಜೀವನದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಯುವ ಮಿತ್ರರು, ಮಹಿಳೆಯರು, ಯುವ ಮಹಿಳೆಯರು ಕೂಡ ಅವರ ಒಂದು ಪಾತ್ರವನ್ನು ಇಡೀ ರಾಜ್ಯಕ್ಕೆ ಮಾದರಿಯಾಗಿ ಕೆಲಸವನ್ನು ಮಾಡಿ ಉತ್ಪಾದನೆ ಮಾಡಿ ಬದುಕಲಿಕ್ಕೆ ಸಾಧ್ಯವಾಗ್ತದೆ. ಕೃಷಿಯಲ್ಲಿ ಬದುಕಲಿಕ್ಕೆ ಸಾಧ್ಯವಾಗ್ತದೆ. ಕೃಷಿ ಅಂದರೆ ಕೇವಲ ಒಂದು ಬೆಳೆ ಅಲ್ಲ, ನಾಲ್ಕು ಕಾರ್ಯ ಕಾರ್ಯಕ್ರಮಗಳನ್ನು ಒಳಗೊಂಡು ಮಾಡೋದರಿಂದ ಕೃಷಿ ಕೂಡ ಆದಾಯ ಭರಿತವಾಗಿರ್ತದೆ, ಸ್ವಾವಲಂಬಿಗಳಾಗ್ಬೋದು, ಸ್ವಂತ ಜೀವನ ಮಾಡ್ಬೋದು ಅನ್ನೋದಕ್ಕೆ ಈ ಇವತ್ತು ಈ ಪ್ರಗತಿಪರ ರೈತರು ಪ್ರಶಸ್ತಿ ಪ್ರದಾನವನ್ನು ಮಾಡಿದಿರುವಂಥ ಎಲ್ರಿಗೂ ಕೂಡ ನಾನು ವಿಶೇಷವಾಗಿ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ರಾಜ್ಯಕ್ಕೆ ಮಾದರಿಯಾದಂಥ ಒಂದು ಸಂದೇಶವನ್ನು ಈ ಪ್ರಶಸ್ತಿ ಪಡೆದಿರೋರು ಕೊಟ್ಟಿದ್ದಾರೆ.
ನನಗೂ ಕೂಡ ಜ್ಞಾಪಕ ಬರ್ತದೆ. ಇದೇ ಕೃಷಿ ಸಮಾಜದ ವತಿಯಿಂದ ಸಾವಿರದ ಒಂಬೈನೂರ ಅರವತ್ತೆಂಟು ಈ ಯುವ ಕೃಷಿ ಪ್ರಧಾನ ಪ್ರಶಸ್ತಿ ಹೊಂದಿದವರಿಗೆ ನಾನು ಕೂಡ ಎತ್ತು ಕಟ್ಟಿ ಉಳುಮೆ ಮಾಡೋದರಲ್ಲಿ ರಾಜ್ಯದಲ್ಲಿ ಮೊದಲನೇ ಬಹುಮಾನವನ್ನು ಪಡೆದೆ. ಪಾಟ್ ಪ್ರಿಪರೇಷನ್ನಲ್ಲಿ ಸೆಕೆಂಡ್ ಬಹುಮಾನ ಪಡೆದೆ. ಮೆಕ್ಕೆಜೋಳ ಬೆಳೆಯೋದರಲ್ಲಿ ಜಿಲ್ಲಾ ಮಟ್ಟದಲ್ಲಿ ಮೊದಲನೇ ಒಂದು ಪ್ರಶಸ್ತಿಯನ್ನು ಕೂಡ ಪಡೆದೆ. ನನಗೆ ತುಂಬ ಸಂತೋಷ ಆಯಿತು. ಇವತ್ತು ಯುವಕರು ವಿದ್ಯಾಭ್ಯಾಸ ಮಾಡಿ ತಾವು ಮನೆಗೆ ಹೋಗಿ ತಮ್ಮ ಕಾಲ ಮೇಲೆ ತಾನು ನಿಲ್ಲುವಂಥ ಕೆಲಸವನ್ನು ಮಾಡಿರೋದು ಬಹಳ ಮಾದರಿಯಾಗಿದೆ. ಯಾಕಂದರೆ ಓದ್ತಾನೆ, ಸಾಮಾನ್ಯ ವಿದ್ಯಾಭ್ಯಾಸ ಮಾಡ್ತಾನೆ, ನಾವು ಸರ್ಕಾರಿ ಕೆಲಸಕ್ಕೆ ಹೋಗಬೇಕು, ಫ್ಯಾಕ್ಟ್ರಿ ಕೆಲಸಕ್ಕೆ ಹೋಗಬೇಕು ಅನ್ನೋದಿದೆ. ಇದನ್ನು ಕಡಿಮೆ ಮಾಡಿ ವಿಶೇಷವಾಗಿ ಭೂಮಿ ಇರುವಂಥವರು ಆ ಕಡೆ ಗಮನ ಕೊಟ್ಟರೆ ಇವತ್ತು ಸಾಕ್ಷೀಭೂತವಾಗಿದೆ. ಇಷ್ಟೊಂದು ಚಾಮರಾಜನಗರ, ಮೈಸೂರಿನ ರೈತ ಮಕ್ಕಳು, ಯುವ ರೈತರು, ಯುವ ರೈತ ಮಹಿಳೆಯರು ಮತ್ತು ಎಲ್ಲ ಜಿಲ್ಲಾ ಮಟ್ಟದ ಆ ಪ್ರಶಸ್ತಿಯನ್ನು ಪಡೆದವರು ಕೂಡ ದೇಶಕ್ಕೆ ಮಾದರಿಯಾಗಿದ್ದಾರೆ. ಅವರ ದಾರಿಯನ್ನು ಅನುಸರಿಸಿದರೆ ಪ್ರತಿಯೊಬ್ಬರೂ ಕೂಡ ಕೇವಲ ಅವರು ಬದುಕೋದೇ ಅಲ್ಲ, ಕನಿಷ್ಠ ಆ ಕುಟುಂಬಗಳು ನಾಲ್ಕೈದು ಕುಟುಂಬಗಳಿಗೆ ದಾಪುವಾಗಿರ್ತವೆ, ಅವರಿಗೆ ಸಹಕಾರ ಆಗಿರ್ತವೆ. ಜೊತೆಗೆ ಅವರ ಕೂಡ ಜೀವನ ಹಸನಾಗಿರ್ತದೆ, ಇವರ ಜೀವನ ಕೂಡ ಹಸನಾಗಿರ್ತದೆ. ಆದ್ದರಿಂದ ನಾನು ಕೃಷಿ ಬಗ್ಗೆ ಕೆಲವು ವಿಷಯಗಳನ್ನು ಆ ಕುಲಪತಿಗಳಿಗೆ ಗಮನಕ್ಕೆ ತರಕ್ಕೆ ನಾನು ಇಷ್ಟಪಡ್ತೇನೆ. ಸುರೇಶ್ ಅವರೇ, ನಾನು ಬಹಳ ಮುಖ್ಯವಾಗಿ ಕುಲಪತಿಗಳು ಗಮನದಲ್ಲಿಟ್ಕೊಳ್ಬೇಕಾಗಿರೋದು ಏನಂದರೆ, ಭಾರತ ರಾಷ್ಟ್ರ ಒಂದು ನೂರ ಐವತ್ತು ಕೋಟಿ ಜನರನ್ನು ಮೀರಿ ಹೋಗ್ತಾ ಇದೆ. ಜನಸಂಖ್ಯೆ ನಿಯಂತ್ರಣ ಕಡೆ ನಾವು ರಾಜಕೀಯ ಪಕ್ಷಗಳಾಗಲಿ ಸರ್ಕಾರ ಆಗಲಿ ಗಮನ ಕೊಡ್ತಾ ಇಲ್ಲ. ನೀವು ರಾಸಾಯನಿಕ ಗೊಬ್ಬರಗಳನ್ನು ಹಾಕಿ ನಮಗೆ ಬೇಕಾಗಿರೋ ಉತ್ಪಾದನೆಯನ್ನು ಮಾಡಿ ಆ ಬೆಳೆ, ಆ ದವಸ ಧಾನ್ಯಗಳು, ಆ ತರಕಾರಿಗಳಿಂದ ಕಾಯಿಲೆಗಳು ಜಾಸ್ತಿಯಾಗಿ ಜನದ ಆರೋಗ್ಯ ಗುಣಮಟ್ಟವನ್ನು ಕೆಡುವಂಥ ವಾತಾವರಣ ನಿರ್ಮಾಣ ಆಗಿದೆ. ಗರ್ಭದಲ್ಲಿರುವ ಮಗುವಿಗೆ ಶುಗರ್ ಬರ್ತದೆ, ಹಾರ್ಟ್ ಪೇಷಂಟ್ ಆಗ್ತಾರೆ ಅಂದರೆ ಇನ್ನೆಷ್ಟು ನಮ್ಮ ಪದಾರ್ಥಗಳಲ್ಲಿ, ನಾವು ಮಾಡೋ ಊಟದಲ್ಲಿ, ನಾವು ತಿನ್ನೋ ತರಕಾರಿಯಲ್ಲಿ ಎಷ್ಟು ಕೆಟ್ಟು ಹೋಗಿರುವಂಥ ಪರಿಸ್ಥಿತಿಗೆ ಈ ದೇಶ ಬಂದಿದೆ. ಇದರ ಕಡೆ ಗಮನ ಸೆಳಿತೀನಿ ನಾನು ತಮಗೆ. ತಾವು ಸರ್ಕಾರಗಳಿಗೆ, ರಾಜ್ಯ ಮತ್ತು ರಾಷ್ಟ್ರ ಸರ್ಕಾರಕ್ಕೆ ನೀವು ಸರಿಯಾದಂಥ ಮಾಹಿತಿಯನ್ನು ಕೊಡಬೇಕು. ಬಹಳ ಮುಖ್ಯವಾಗಿ ನಾನು ರಾಷ್ಟ್ರಮಟ್ಟದಲ್ಲಿ ಎಸ್ಟಿಮೇಟ್ ಕಮಿಟಿಯಲ್ಲಿ ಮರಳಿ ಮುರಳಿ ಮನೋಹರ್ ಜೋಶಿಯವರು ಅಧ್ಯಕ್ಷರು, ನಾನು ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದೆ. ಈ ರಾಷ್ಟ್ರದ ಭೌಗೋಳಿಕವಾಗಿ ನೋಡಿದಾಗ ನಾವು ಭೂಮಿ ಎಷ್ಟಿದೆ, ಮೂರನೇ ಎರಡು ಭಾಗ ನೀರಿದ್ದು ಒಂದು ಭಾಗ ಭೂಮಿ ಇದ್ದರೆ, ಅದರಲ್ಲಿ ಕೂಡ ಎರಡು ಭಾಗ ಫಾರೆಸ್ಟ್ ಇದ್ದು ಒಂದು ಭಾಗ ಕೃಷಿ ಮಾಡಿದರೆ ಈ ದೇಶ ನೆಮ್ಮದಿಯಾಗಿರ್ತದೆ, ಪರಿಸರ ಸರಿಯಾಗಿರ್ತದೆ, ವಾತಾವರಣ ಸರಿಯಾಗಿರ್ತದೆ, ಮಳೆ ಚೆನ್ನಾಗಿ ಬರ್ತದೆ. ಇದನ್ನು ಮಾರ್ಗದರ್ಶನ ತಾವು ಕುಲಪತಿಗಳೆಲ್ಲ ಕೂಡ ಒಂದು ಚಿಂತನೆ ಮಾಡಿದ್ರು. ರಸಗೊಬ್ಬರವನ್ನು ಕಡಿಮೆ ಮಾಡಿ ನಾವು ಮುಖ್ಯವಾಗಿ ದನದ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಜೊತೆಗೆ ಕಾಂಪೋಸ್ಟ್ ಗೊಬ್ಬರ, ಹಸಿರು ಗೊಬ್ಬರ ಇಂಥವನ್ನು ಸಾವಯವ ರೀತಿಯಲ್ಲಿ ಮಾಡಲಿಕ್ಕೆ ಸಂಪೂರ್ಣವಾಗಿ ಜನರನ್ನು ತೊಡಗಿಸಿಕೊಟ್ರೆ ಬಹುತೇಕ ಮೂಲಭೂತವಾಗಿ ನಮಗೆ ಇವಾಗ ಚಂದ್ರೇಗೌಡರು ಹೇಳ್ತಾ ಇದ್ರು, ಆರೋಗ್ಯ ಯಾಕೆ ಕೆಟ್ಟೋಗ್ತಾ ಇದೆ ಅನ್ನೋದನ್ನು ಮಂಜುನಾಥ್ ಗೌಡರು ಏನು ಹೇಳಿದರು, ಹಾಸ್ಪಿಟ್ಲಿಗೆ ಎಷ್ಟು ಹಣ ಖರ್ಚು ಮಾಡ್ತೀವಿ, ಶುಗರು, ಬಿ ಪಿ, ಬೇರೆ ಬೇರೆ ಕಾಯಿಲೆಗಳಿಗೆ, ಇವೆಲ್ಲಕ್ಕೂ ಮೂಲ ಕಾರಣ ನಾವು ಬೆಳೆಯುವಂಥ ಪದಾರ್ಥಗಳು, ನಾವು ಉಪಯೋಗಿಸುವಂಥ ತರಕಾರಿಗಳು. ಇದಕ್ಕೆ ಒಂದು ಗಮನವನ್ನು ಕೊಟ್ಟು ಇದನ್ನು ಸಂಪೂರ್ಣ ಸಮಗ್ರ ಭಾರತ ದೇಶದಲ್ಲಿ, ವಿಶೇಷವಾಗಿ ಕರ್ನಾಟಕ ಕೃಷಿ ವಿಶ್ವವಿದ್ಯಾನಿಲಯ ಭಾರತ ದೇಶದಲ್ಲಿ ಮಾದರಿಯಾಗಿದೆ. ಈ ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರದು ಮಾದರಿಯಾಗಿದೆ. ಇದನ್ನು ಬಾಬು ಜಗಜೀವನ್ ರಾಮ್ ಅವರು ಆ ದಿನದ ಭಾರತದ ಕೃಷಿ ಸಚಿವರು ಉದ್ಘಾಟನೆ ಮಾಡಿದ್ದಾರೆ. ಇದಕ್ಕೆ ಗಾಂಧೀಜಿಯವರ ಹೆಸರನ್ನಿಟ್ಟಿದೆ. ಗಾಂಧೀಜಿಯವರ ಹೆಸರನ್ನು ತೆಗೆದುಕೊಳ್ಬೇಕಾದ್ರೆ ಗಾಂಧೀಜಿಯ ಸಿದ್ಧಾಂತ ಏನಿತ್ತು, ನಾವೆಲ್ಲ ಸ್ವಾವಲಂಬಿಗಳಾಗಬೇಕು, ಸ್ವಂತ ಬೆಳಿಬೇಕು, ತಮ್ಮ ಕಾಲ ಮೇಲೆ ತಾವು ನಿಲ್ಲಬೇಕು, ಬಟ್ಟೆಯಿಂದ ಹಿಡಿದು ಎಲ್ಲ ನಾವೇ ಬೆಳೆದು ನಾವು ಅದನ್ನು ಉಪಯೋಗಿಸ್ಬೇಕು ಅಂತ ಏನು ಹೇಳಿದರು ಆ ದಿಶೆಯಲ್ಲಿ ತಾವು ಕೆಲಸ ಮಾಡಬೇಕಾಗ್ತದೆ. ಸರ್ಕಾರ ಅದಕ್ಕೆ ಸಂಪೂರ್ಣವಾಗಿ ಬೆಂಬಲವಾಗಿರೋದಕ್ಕೆ ನಾನು ಈಗಾಗಲೇ ನಿನ್ನೆ ಕೂಡ ಚಲುವರಾಯ ಸ್ವಾಮಿಯವರ ಹತ್ರ ಮಾತಾಡಿ ಕೃಷಿ ಸಮಾಜದ ಕಾರ್ಯಕ್ರಮಕ್ಕೆ ನಾಳೆ ಹೋಗ್ತಾ ಇದ್ದೀನಿ. ನಾನು. ನಾವು ಸರ್ಕಾರ ಸಾಕಷ್ಟು ಕೆಲಸ ಮಾಡೋದಿದೆ. ನಾವು ಇವತ್ತು ದನದ ಗೊಬ್ಬರ, ಇವತ್ತು ಮಳೆ ಬಂದಿದೆ, ಎಷ್ಟು ಎಕರೆ ಕೃಷಿ ಮಾಡ್ತೀರಿ, ಎಷ್ಟು ಕೆಮಿಕಲ್ ಫರ್ಟಿಲೈಸ್ ಸ್ಟಾಕ್ ಇದೆಯಾ, ಈ ಲೆಕ್ಕಾಚಾರ ಮಾಡಿಕೊಂಡೇ ಹೋಗ್ತಾ ಇದ್ದೀವಿ. ಬೆಳೀತಾರೆ, ಬೆಳೆಯಂಥ ಎಲ್ಲ ಪದಾರ್ಥಗಳಲ್ಲೂ ಕೂಡ ಕಲುಷಿತವಾಗಿವೆ. ಇದರ ಕಡೆ ಗಮನ ಕೊಡಬೇಕು. ಇದಕ್ಕೆ ಕುಲಪತಿಗಳು ಸರಿಯಾದಂಥ ಒಂದು ಒಂದು ಕಮಿಟಿ ಮಾಡಿ ನೀವು ಸರ್ಕಾರಕ್ಕೆ ಮಾರ್ಗಸೂಚನೆ ಕೊಡಬೇಕು. ಇನ್ಸೆಂಟಿವ್ಸ್ ಯಾವ ರೀತಿ ರಾಗಿಗೆ ಇವತ್ತು ನಾನು ಕೇಂದ್ರ ಸರ್ಕಾರದಲ್ಲಿ ಹೋಗಿ ರಾಗಿ ಆದಾಯ ಕಡಿಮೆ ಬರ್ತದೆ, ಬೆಳೆಯೋದಿಲ್ಲ, ಅದಕ್ಕೆ ಹೆಚ್ಚಿನ ಒಂದು ಪ್ರೋತ್ಸಾಹ ಕೊಡಬೇಕಂತೇಳಿ ಸುಮಾರು ನಾಲ್ಕು ಸಾವಿರದ ಇನ್ನೂರು ಮುನ್ನೂರು ರೂಪಾಯಿ ಇವತ್ತು ಬೆಂಬಲ ಬೆಲೆಯನ್ನು ತೀರ್ಮಾನ ಮಾಡಿ, ಜವಾರಿಗೆ ಮೂರು ಸಾವಿರದ ಇನ್ನೂರು ಬೆಲೆಯನ್ನು, ಅದೇ ರೀತಿ ತೊಗರಿ ಎಣ್ಣೆಕಾಳುಗಳು ಕೂಡ ಸರಿಯಾದಂಥ ರೀತಿಯಲ್ಲಿ ಬೆಂಬಲ ಬೆಲೆಯನ್ನು ಮಂಜೂರು ಮಾಡಿಸ್ಕೊಂಡ್ಬಂದಿದ್ದೀವಿ ಕೇಂದ್ರ ಸರ್ಕಾರದಿಂದ. ಇವತ್ತು ನಮಗೆ ಎಂಟು ಲಕ್ಷ ಎಂಟು ಲಕ್ಷ ಮೆಟ್ರಿಕ್ ಟನ್ ರಾಗಿ ಬೇಕು ಅಂತೇಳಿ ಕೇಂದ್ರ ಸರ್ಕಾರ ಕೇಳಿದೆ. ನಮಗೆ ಆ ಪಿ ಡಿ ಎಸ್ ಕೊಡೋದಕ್ಕೆ ಬಿ ಬಿಲೋ ಪಾವರ್ಟಿ ಲೈನವ್ರಿಗೆ ಅಕ್ಕಿ ಜೊತೆಯಲ್ಲಿ ರಾಗಿ ಕೊಡೋಕ್ಕೆ ನಾಲ್ಕೂವರೆ ಲಕ್ಷ ಟನ್ನು ನಮಗೆ ಖರ್ಚಾಗ್ತದೆ. ಆದ್ದರಿಂದ ರಾಗಿಗೆ ಇವತ್ತು ಅತ್ಯುತ್ತಮವಾದಂಥ ಹಿಂದೆಂದೂ ಇಲ್ಲದಂಥ ಒಂದು ಬೆಂಬಲ ಬೆಲೆಯನ್ನು ಕೊಟ್ಟಿದ್ದೀವಿ, ಜೋಳಕ್ಕೂ ಕೊಟ್ಟಿದ್ದೀವಿ. ಇದಕ್ಕಾಗಿ ನಾನು ಪಿ ಎಸ್ ಗೋಯಲ್ ಅಂತ ಹಿಂದೆ ಮಂತ್ರಿಗಳಿದ್ದರು, ನಮ್ಮ ಜೋಶಿಯವರಿಗೆ ಬಂದಿದ್ದಾರೆ, ಭಾಳ ಸ್ವಾಗತ, ಅವರ ಹತ್ರ ಕೂಡ ಭೇಟಿಯಾಗಿದೆ. ಪಿ ಎಸ್ ಗೋಯಲ್ ಅವರಿದ್ದಾಗ ನಾನು ಒಬ್ಬ ರೈತನಾಗಿದ್ದೇನೆ, ನನಗೆ ಕೃಷಿಯಲ್ಲಿ ಏನು ಆದಾಯ ಬರ್ತದೆ ಅಂತ ಗೊತ್ತಿದೆ ಮತ್ತು ಮಳೆ ಆಶ್ರಯದಲ್ಲಿ ಬೆಳೆದರೆ ಏನು ಆದಾಯ ಬರ್ತದೆ ಅಂತ ಗೊತ್ತಿದೆ. ಆದ್ದರಿಂದ ನೀವು ಬೆಂಬಲ ಬೆಲೆ ಸರಿಯಾಗಿ ಕೊಡದಿರಿದ್ರೆ ಮಿಲೆಟ್ಸು ಸಿರಿಧಾನ್ಯಗಳನ್ನು ಬೆಳೆದು ಈ ರಾಷ್ಟ್ರಕ್ಕೆ ಕೊಡಬೇಕಾದ್ರೆ ಮೊಟ್ಟ ಮೊದಲು ಭಾರತದಲ್ಲಿ ಅತಿ ಹೆಚ್ಚು ಸಿರಿಧಾನ್ಯಗಳಲ್ಲಿ ರಾಣಿ ಅಂತ ಕೇಳ್ಬೋದು. ಆ ರಾಗಿಯನ್ನು ಬೆಳೆದು ಕೊಡುವಂಥ ಕೆಲಸ ಕರ್ನಾಟಕ ರಾಜ್ಯದ ರೈತರು ಮಾಡ್ತಾರೆ, ಅದಕ್ಕೆ ಬೆಂಬಲವನ್ನು ಕೊಡಬೇಕು ಅಂತ ಹೇಳಿದಾಗ ಅವರೊಂದು ಮಾತನ್ನು ಹೇಳಿದರು, ಅವರ ಇಲಾಖೆ ಅಧಿಕಾರಿಗಳೊಂದು ಮಾತನ್ನು ಹೇಳಿದರು. ಈ ರಾಗಿಯನ್ನು ಹತ್ತು ಥರ ವೆರೈಟಿ ಮಾಡ್ಬೋದು, ಸ್ವೀಟ್ ಮಾಡ್ಬೋದು, ಖಾರ ಮಾಡ್ಬೋದು. ಅನಿವಾರ್ಯವಾಗಿ ನಾವು ಉತ್ತರ ಭಾರತದಲ್ಲಿ ಗೋಧಿ ಬಿಟ್ಟರೆ ಅಕ್ಕಿ ನಾವು ರೈಸನ್ನು ಉಪಯೋಗಿಸ್ತಾ ಇದ್ದೀವಿ. ಇದನ್ನು ಉಪಯೋಗಿಸಿದ್ರೆ ಸಾಕಷ್ಟು ಕಾಯಿಲೆಗಳು ಕಡಿಮೆ ಆಗ್ತದೆ, ಇದಕ್ಕೆ ನಾವು ಪ್ರೋತ್ಸಾಹ ಕೊಡ್ತೀವಿ, ನೀವು ಎಂಟು ಲಕ್ಷ ಮೆಟ್ರಿಕ್ ಟನ್ ಕೊಡಿ ಅಂತ. ಆದರೆ ಹೋದ ಸಾರಿ ಮಳೆ ಇಲ್ಲದೆ ನಾವು ಎಂಟು ಲಕ್ಷ ಕೊಡೋಕ್ಕಾಗಲಿಲ್ಲ. ಈ ಸಾರಿ ಮಳೆ ಬಂದಿದೆ, ಈ ಸಾರಿ ನಾವು ಕೊಡೋಕ್ಕೆ ಅವಕಾಶನೂ ಇದೆ. ಸುಮಾರು ಇಪ್ಪತ್ತು ಸಾವಿರ ರೈತರ ಹತ್ರ ನಾವು ರಾಗಿಯನ್ನು ತೆಗೆದುಕೊಳ್ತೀವಿ. ಎಲ್ಲ ರೈತರಿಗೂ ಪ್ರೋತ್ಸಾಹ ಧನ ಸಿಕ್ಕಬೇಕು. ಆದರೆ ಐವತ್ತು ಅರವತ್ತು ಕ್ವಿಂಟಾಲ್ ಒಬ್ಬೊಬ್ಬರು ಕೊಡ್ಬೋದು, ಆದರೆ ಇಪ್ಪತ್ತರಿಂದ ಇಪ್ಪತ್ತೈದು ಕ್ವಿಂಟಾಲು ಪ್ರತಿ ರೈತನ ಹತ್ರ ತೆಗೆದುಕೊಂಡು ಸುಮಾರು ಇಪ್ಪತ್ತು ಸಾವಿರ ರೈತರಿಗೆ ಕರ್ನಾಟಕ ರಾಜ್ಯದಲ್ಲಿ ರಾಗಿ ಬೆಳೆಯೋರಿಗೆ ಇದೊಂದು ಅವಕಾಶವನ್ನು ಮಾಡಿ. ಜವಾರ್ನಲ್ಲಿ ಕೂಡ ಸುಮಾರು ಹತ್ತು ಸಾವಿರ ಜನರಿಗೆ ನಮ್ಮ ಅಂದಾಜು ಇದೆ. ಆದರೆ ಜವಾರ್ ನಮ್ಮ ಬೆಲೆಗಿಂತ ಹೆಚ್ಚಿಗೆ ಬಂದಾಗ ಅವರು ಮಾರ್ಕೆಟ್ನಲ್ಲಿ ಮಾರ್ತಾರೆ. ಇಲ್ಲಿವರೆಗೂ ಲೆಕ್ಕಾಚಾರದಲ್ಲಿ ಒಂದು ಲಕ್ಷ ಎರಡು ಲಕ್ಷ ಮೆಟ್ರಿಕ್ ಟನ್ಗಿಂತ ಹೆಚ್ಚಿಗೆ ನಮಗೆ ಸಿಗಲಿಲ್ಲ. ಯಾಕಂದರೆ ನಮ್ಮ ಬೆಲೆ ಮೂರು ಸಾವಿರದ ಇನ್ನೂರು ಇದ್ದರೆ ಅವ್ರಿಗೆ ಕಡಿಮೆ ಇದೆ. ನಾವು ಮೂರು ಸಾವಿರದ ಇನ್ನೂರು ಘೋಷಣೆ ಮಾಡಿದ ಮೇಲೆ ಅವರಿಂದ ಸ್ವಲ್ಪ ಜಾಸ್ತಿ ಮಾಡ್ತಾರೆ, ರೈತ ಮಾರ್ಕೆಟ್ ಕೊಟ್ಟೋಗ್ತಾನೆ. ಆದ್ದರಿಂದ ಜೋಳ ನಮಗೆ ಸಾಕಷ್ಟು ಸಿಗ್ತಾ ಇಲ್ಲ. ಜೋಳ ಅವಶ್ಯಕತೆ ಇದೆ ನಮಗೆ. ಯಾವ ರೀತಿ ನಾಲ್ಕು ಲಕ್ಷ ಮೆಟ್ರಿಕ್ ಟನ್ ರಾಗಿ ಬೇಕಾಗಿದೆ. ಉತ್ತರ ಕರ್ನಾಟಕದ ಎಲ್ಲ ಕುಟುಂಬಗಳಿಗೂ ಕೂಡ ನಾವು ಜೋಳವನ್ನು ಕೊಡಬೇಕಾಗಿದೆ. ಜೋಳ ನಮಗೆ ಸಾಕಾಗಿ ಸಿಗ್ತಾ ಇದೆ. ಆದ್ದರಿಂದ ನಾನು ರೈತರಲ್ಲಿ ಮನವಿ ಮಾಡ್ತೀನಿ, ನೀವು ನಾವು ಬೆಂಬಲ ಬೆಲೆ ಕೊಟ್ಟಿದ್ದರಿಂದ ಇವತ್ತು ನಿಮಗೆ ವ್ಯಾಪಾರಸ್ಥರು ಬಂದು ಆ ಬೆಲೆ ಕೊಡೋಕ್ಕೆ ತಯಾರಾಗಿದೆ. ಆದರೆ ನಾವು ಬೆಂಬಲ ಬೆಲೆ ಸೂಚಿಸಿದ್ದೀವಿ, ನೀವು ನಮಗೆ ಕೊಡೋದ್ರಿಂದ ಇನ್ನಷ್ಟು ಶಕ್ತಿ ಬರ್ತದೆ. ಮತ್ತು ಆ ಭಾಗದ ಜನರಿಗೆ ಹದಿನಾಲ್ಕು ಜಿಲ್ಲೆಗಳಲ್ಲಿ ಜವಾರ್ ಜೋಳ ಬೆಳೆಸ್ತಾರೆ, ಜೋಳ ಉಪಯೋಗಿಸ್ತಾರೆ, ಅವ್ರಿಗೆ ಕೊಡೋಕ್ಕೂ ಅವಕಾಶ ಆಗ್ತದೆ ಅನ್ನೋ ಮಾತನ್ನು ರೈತರಿಗೆ ಮನವಿ ಮಾಡ್ತಾ, ಇವತ್ತು ರೈತರ ಈ ದೇಶದ ಬೆನ್ನೆಲುಬು. ನೂರಕ್ಕೆ ಎಂಬತ್ತು ಭಾಗ ಇದ್ದಂಥ ಕಾಲ ಇತ್ತು ರೈತರು, ಇವತ್ತು ಅರವತ್ತರಿಂದ ಎಪ್ಪತ್ತಕ್ಕೆ ಬಂದಿದೆ. ಆದರೆ ರೈತ ನಿಲ್ಲದೆ ನಾವ್ಯಾರೂ ಬದುಕಕ್ಕಾಗಲ್ಲ. ರೈತನ ಅನ್ನದಾತ, ಅನ್ನದಾತನ ರಕ್ಷಣೆ ಮಾಡದೆ ಸರ್ಕಾರದ ಆದ್ಯ ಕರ್ತವ್ಯ ಕೂಡ ಆಗಿದೆ. ಆದ್ದರಿಂದ ಹಲವಾರು ಇನ್ಸೆಂಟಿವ್ಸ್ ಕೊಡ್ತೀವಿ. ಈ ಸಾರಿ ಹೊಸದಾಗಿ ಒಂದು ತಯಾರಿ ಮಾಡಬೇಕಂತ ಸುರೇಶ್ ಅವರಿಗೆ ನಾನು ಏನು ಹೇಳ್ತೀನಿ ಅಂದರೆ, ಸಿರಿಧಾನ್ಯಗಳನ್ನು ಉತ್ಪಾದನೆ ಜಾಸ್ತಿ ಮಾಡಬೇಕಾದ್ರೆ ಸಾವಯವ ಗೊಬ್ಬರನ್ನು ಕೊಟ್ಟಿಗೆ ಮತ್ತು ಹಸಿರು ಗೊಬ್ಬರಗಳನ್ನು ಹಾಕಿ ಬೆಳಿಬೇಕಾದರೆ ಏನೆಲ್ಲ ಸರ್ಕಾರದಿಂದ ಸಹಾಯ ಬೇಕು ಅಂಥೇಳಿ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಿಗೆ ನೀವು ಕಳಿಸಿದರೆ ನಾವು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟು ನಾವೆಲ್ಲ ಒಟ್ಟಿಗೆ ಸೇರಿ ಇದಕ್ಕೊಂದು ದಾರಿ ಹುಡುಕಬೇಕು. ನಾವು ಇವತ್ತು ಮುಂದಿನ ಪೀಳಿಗೆ ಮುಂದಿನ ಪೀಳಿಗೆಗೆ ರೋಗಗ್ರಸ್ತರಾಗ್ತಾರೆ ನಮ್ಮ ಮಕ್ಕಳು, ಮುಂದಿನ ಭವಿಷ್ಯದ ಮಕ್ಕಳು ರೋಗಗ್ರಸ್ತರಾಗ್ತಾರೆ. ಅದರ ಬಗ್ಗೆ ಇವತ್ತೇ ನಾವು ಗಮನ ಕೊಡಬೇಕು. ಗಮನ ಕೊಟ್ಟು ಯಾರು ತೀರ್ಮಾನ ತೆಗೆದುಕೊಳ್ಳೋರಿದ್ದೀರಿ, ಉಪಕುಲಪತಿಗಳು, ಸಚಿವರುಗಳು, ಸರ್ಕಾರಗಳು, ಇದನ್ನು ಸರಿ ಮಾಡದೆ ಹೊರತು ಈ ದೇಶ ಮುಂದೆ ಬಹಳ ಕಷ್ಟವನ್ನು ಅನುಭವಿಸಬೇಕಾಗ್ತದೆ. ನೀವು ಹೊರ ದೇಶಗಳದ್ದು ಕೂಡ ಯೋಚನೆ ಮಾಡಿ. ಅಮೇರಿಕಾದಲ್ಲಿ ಏನು ಮಾಡ್ತಾರೆ, ರಷ್ಯಾನಲ್ಲಿ ಏನು ಮಾಡ್ತಾರೆ, ಮತ್ತು ಅತಿ ಹೆಚ್ಚು ವ್ಯವಸಾಯವನ್ನು ಬೆಳೆಯೋ ರಾಜ್ಯಗಳಿಗೆ ಏನನ್ನು ಮಾಡ್ತವೆ ಅನ್ನೋ ವಿಷಯಗಳನ್ನು ತಿಳ್ಕೊಂಡು ನೀವು ಅದಕ್ಕಿಂತ ಬುದ್ಧಿವಂತರಿದ್ದೀರಿ, ನಾನಿಲ್ಲ ಅಂತ ಹೇಳಿಲ್ಲ. ರೈತನ ಕಾಪಾಡಬೇಕು, ರೈತನಕನ್ನೇ ಬೆಳೆಸಬೇಕು. ಬೆಳೆಯುವಂಥದ್ದು ಉತ್ಕೃಷ್ಟವಾಗಿರಬೇಕು, ಆರೋಗ್ಯಕರವಾಗಿರಬೇಕು, ಅದರ ಕಡೆ ನೀವು ಗಮನ ಕೊಡಬೇಕು. ಸರ್ಕಾರ ನಿಮ್ಮ ಜೊತೆಯಲ್ಲಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಹೋದ ನಾನು ವಿಶ್ವ ಆಹಾರ ಮೇಳದಲ್ಲಿ ಕೂಡ ನಮ್ಮ ಉಪಕುಲಪ ಕುಲಪತಿಗಳಾದಂಥ ನಾನು ಸುರೇಶ್ ಅವರಿಗೆ ಇದನ್ನೇ ಹೇಳಿದ್ದೇನೆ. ನಾವೇನಾದರೂ ಒಂದು ಮಾಡಿ ನಮ್ಮಿಂದ ಮಾರ್ಗದರ್ಶನ ಆಗಲಿ, ಭಾರತ ಸರ್ಕಾರಕ್ಕೂ ತಿಳಿಸೋಣ, ಈ ರೀತಿ ಮಾಡಿದರೆ ಸಾಧ್ಯವಿದೆ ಅಂತ. ಯಾಕಂದರೆ ಇದು ಭಾಳಷ್ಟು ಬಹಳ ಹಳೆಯ ಒಂದು ವಿಶ್ವವಿದ್ಯಾನಿಲಯ ಇದೆ. ರಿಸರ್ಚಲ್ಲಿ ಯಾವುದೇ ಇದಕ್ಕೂ ಕೂಡ ನೀವು ಕಡಿಮೆ ಇಲ್ಲ. ಪೂಸಾ ಯೂನಿವರ್ಸಿಟಿ ಇದ್ದರೂ ಕೂಡ ನೀವು ಕೂಡ ಅದಕ್ಕಿಂತ ಕಡಿಮೆ ಇಲ್ಲ. ಇಲ್ಲಿಂದ ಹೋದವರು ಕೆಂಪಣ್ಣವರು ಅಡಿಸ ಅಸಿಸ್ಟೆಂಟ್ ಡೈರೆಕ್ಟರ್ ಜನರಲ್ ಆಗಿದ್ದರು ಇಲ್ಲಿಂದ ಇಲ್ಲಿಂದ ಹೋದವರು. ಆದ್ದರಿಂದ ನೀವು ಈ ಕಡೆ ಗಮನ ಕೊಡಿ, ಸರ್ಕಾರ ನಿಮ್ಮ ಜೊತೆಯಲ್ಲಿದೆ. ಉತ್ತಮವಾದಂಥ ಆರೋಗ್ಯಕರವಾದಂಥ ಪದಾರ್ಥಗಳನ್ನು, ದವಸ ಧಾನ್ಯಗಳನ್ನು, ಬೇಳೆಕಾಳನ್ನು ಮತ್ತು ತರಕಾರಿಗಳನ್ನು ಬೆಳೆಯೋದಕ್ಕೆ ವಿಶೇಷವಾದಂಥ ಗಮನವನ್ನು ಕೊಟ್ಟು ಅವು ರಾಸಾಯನಿಕ ಗೊಬ್ಬರಗಳನ್ನು ಕಡಿಮೆ ಮಾಡಿ ನಾವು ಇದಕ್ಕೆ ಪ್ರೋತ್ಸಾಹ ಕೊಟ್ಟು ಕೊಟ್ಟಿಗೆ ಗೊಬ್ಬರ, ಹಸಿರು ಗೊಬ್ಬರ, ಕಾಂಪೌಂಡ್ ಗೊಬ್ಬರ, ಎರೆಹುಳು ಗೊಬ್ಬರ ಈ ಸಾವಯವ ಕಾರ್ಯಕ್ರಮವನ್ನು ರೂಪಿಸ್ಕೊಂಡ್ರೆ ಮುಂದಿನ ಭವಿಷ್ಯ ಚೆನ್ನಾಗಿರ್ತದೆ. ಇವತ್ತೇ ಎಚ್ಚರಿಕೆ ತೆಗೆದುಕೊಳ್ಬೇಕಂತ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೂ ಕುಲಪತಿಗಳಿಗೂ ನಾನಿವತ್ತು ಮನವಿ ಮಾಡ್ತಾ ಮುಂದಿನ ಭವಿಷ್ಯವನ್ನು ಕಾಪಾಡೋದಕ್ಕೆ ನಿಮ್ಮ ಕಾರ್ಯಕ್ರಮ ಪ್ರಾರಂಭ ಆಗಲಿ. ನಾನು ಸರ್ಕಾರದಲ್ಲಿ ಈ ವಿಷಯವನ್ನು ಸರ್ಕಾರದ ಗಮನಕ್ಕೂ ತರ್ತೇನೆ. ಸಂಬಂಧಪಟ್ಟ ಮಂತ್ರಿಗಳಿಗೂ, ಉಪಮುಖ್ಯಮಂತ್ರಿಗಳಿಗೂ, ಮುಖ್ಯಮಂತ್ರಿಗಳಿಗೂ ಗಮನಕ್ಕೆ ತಂದು ಇದರ ಕಡೆ ಒಂದು ನೀವೇ ಒಂದು ತಯಾರಿ ಮಾಡಬೇಕು. ಇವತ್ತಿನ ಬೆಳೆಗಳಲ್ಲಿ ಏನು ಕಷ್ಟ ಇದೆ, ನಾವು ಈ ರೀತಿ ಬೆಳೆದ್ರೆ ಈ ಮುಂದೆ ಏನಾಗ್ತದೆ ಭವಿಷ್ಯ ಅನ್ನೋದನ್ನು ತಯಾರು ಮಾಡಿ ಒಂದು ಪ್ರೆಸೆಂಟೇಷನ್ ಮಾಡಿದರೆ ಮುಖ್ಯಮಂತ್ರಿಗಳಿರ್ತಾರೆ, ಉಪಮುಖ್ಯಮಂತ್ರಿಗಳಿರ್ತಾರೆ, ಅಗ್ರಿಕಲ್ಚರು, ಕೋಆಪರೇಟಿವ್, ಫುಡ್ ಮಿನಿಸ್ಟರ್ ನಾವೆಲ್ಲ ಇರ್ತೀವಿ. ನಮಗೊಂದು ಜ್ಞಾನೋದಯ ಆಗಲಿ. ನಾವೇನು ಬೆಳೆ ಜಾಸ್ತಿ ಬೆಳಿಬೇಕು, ಗೊಬ್ಬರಗಳು ಏನಾಗ್ತೀರೋ ಏನೋ, ಉತ್ಪಾದನೆ ನಮಗೆ ಬೇಕಷ್ಟು ಬೆಳೆದಿದ್ದೀರಾ ಅಂತ ಕೇಳಿಬಿಡ್ತೀವಿ. ಅದಲ್ಲ, ಇವತ್ತು ಬದಲಾವಣೆ ರೀತಿಯಲ್ಲಿ ಹೋದರೆ ಮುಂದಿನ ಬದುಕು ಭವಿಷ್ಯ, ಮಕ್ಕಳ ಭವಿಷ್ಯ, ಈ ದೇಶದ ಭವಿಷ್ಯ ನಿಮ್ಮ ಕೈಯಲ್ಲಿದೆ ಅಂತ ಹೇಳ್ತಾ ಇದನ್ನು ಮಾಡಲಿಕ್ಕೆ ನೀವೊಂದು ತಯಾರಿ ಮಾಡಿ ನಮ್ಮ ಮುಂದೆ ಬರಬೇಕು ಅಂಥೇಳಿ ಅತ್ಯುತ್ತಮವಾದಂಥ ಕಾರ್ಯಕ್ರಮವನ್ನು ಮಾಡಿದ್ದೀರಿ. ಸಾಕಷ್ಟು ರೈತರು ಸದುಪಯೋಗ ಪಡೆದಿದ್ದಾರೆ, ಮಾರ್ಗದರ್ಶನ ಆಗಿದೆ, ಸಾಕಷ್ಟು ವ್ಯಾಪಾರ ಕೂಡ ಆಗಿದೆ. ಇದು ಹೋದ ಸಾರಿ ಕೂಡ ಸುಮಾರು ಲಕ್ಷಾಂತರ ಜನ ಸೇರಿಸಿ ಮಾಡಿದಿರಿ, ಈ ಸಾರಿ ಕೂಡ ಅದಕ್ಕಿಂತ ಹೆಚ್ಚಿಗೆ ಮಾಡಿದಿರಿ. ಈ ಕಾರ್ಯಕ್ರಮವನ್ನು ಮಾಡಿದ ಎಲ್ಲ ಎ ಟು ಝೆಡ್ ಇದರಲ್ಲಿ ಭಾಗವಹಿಸಿ ಕೆಲಸ ಮಾಡಿದ ಇಲಾಖೆ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ, ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿರುವ ಎಲ್ಲ ಕೃಷಿ ಸಂಬಂಧಪಟ್ಟ ಕುಲಪತಿಗಳು ಬಂದಿದ್ದಾರೆ, ಅವರೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಅತ್ಯುತ್ತಮವಾದಂಥನ್ನು ಮಾಡಿದ್ದೇನೆ. ನಾವೊಬ್ಬ ರೈತ ಕುಟುಂಬದಿಂದ ಬಂದು ನನಗೆ ಅದರ ಕಾಳಜಿ ಇದೆ, ನಾನು ಅದನ್ನು ಏನಾದರೂ ಮಾಡಬೇಕಂತ ಚಿಂತನೆ ಇದೆ. ನೀವು ಇದಕ್ಕೆ ಸಂಪೂರ್ಣವಾಗಿ ಬೆಂಬಲವಾಗಿ ನಿಂತ್ಕೋಬೇಕಂತೇಳಿ ನೀವು ಮಾಡಿರೋ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಲಿ ಅಂತ ಹಾರೈಸ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.